ನಾನು SM KRISHNA ಅವರನ್ನು ಅಂತಿಮ ಬಿ ಎ ತರಗತಿಯಲ್ಲಿ ಓದ್ತಾ ಇರುವಾಗಲೇ ನೋಡಿದ್ದೆ. ನಾನು ತುಮಕೂರಿನಲ್ಲಿ ನಾನು ಓದ್ತಾ ಇರುವಾಗ ಇವರು ಪ್ರಜಾ ಸೋಷಲಿಸ್ಟ್ ಪಾರ್ಟಿಯ ಒಬ್ಬ ನೇತಾರರಾಗಿದ್ದರು. ಇವರು ತುಮಕೂರು ಜಿಲ್ಲೆಗೆ ಬಂದಾಗ ಹೆಬ್ಬೂರು ಅನ್ನೋ ಗ್ರಾಮದಲ್ಲಿ ನಾನು ಅವರು ಒಟ್ಟಿಗೆ ಒಂದು ಸಮಾರಂಭದಲ್ಲಿ ಭಾಗವಹಿಸಿದ್ವಿ. ಆಗ ನಾವು ಸಮಾಜವಾದಿ ಚಿಂತನೆಯ ಇವರನ್ನು ಭಾಳ ಮೆಚ್ಚಿಕೊಂಡು ತುಮಕೂರು ಜಿಲ್ಲೆಯಲ್ಲಿ ನಾನು ಚುನಾವಣಾ ಪ್ರಚಾರವನ್ನು ಮಾಡಿದ್ದೂ ಉಂಟು. ಅಲ್ಲಿಂದ ಪರಿಚಯವಾದ SM KRISHNA ಅವರ ಒಟ್ಟು ನಡೆ ನುಡಿಯನ್ನು ಗಮನಿಸ್ತಾ ಬಂದರೆ ಅವರು ನಮ್ಮ ನಾಡು ಕಂಡ ಅತ್ಯಂತ ಸಜ್ಜನ, ಸಭ್ಯ ಮತ್ತು ಸಂಸದೀಯ ನಡಾವಳಿಯನ್ನು ಎತ್ತಿ ಹಿಡಿದಂಥ ಒಬ್ಬ ಪ್ರಬುದ್ಧ ರಾಜಕಾರಣಿ ಅಂತ ನಾವು ಖಂಡಿತ ಹೇಳಬೇಕಾಗತ್ತೆ. ಅದು ಇವತ್ತಿನ ಸಂದರ್ಭದ ಒಳಗಡೆ, ನುಡಿ ನೈತಿಕತೆಯೇ ಇಲ್ಲದೇ ಇರೋ ಸಂದರ್ಭದ ಒಳಗಡೆ ನುಡಿ ನೈತಿಕತೆಯನ್ನು ಕಾಪಾಡಿಕೊಂಡು ಬಂದಂತಹ ಒಬ್ಬ ರಾಜಕಾರಣಿಯಾಗಿದ್ದರು ಅವರು. ನಾನು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಆಗಿದ್ದಾಗ ಅವರು ಮುಖ್ಯಮಂತ್ರಿಗಳಾಗಿದ್ದರು. ಅನೇಕ ನನ್ನ ಸಲಹೆಗಳನ್ನು ಅವರು ಸ್ವೀಕಾರ ಮಾಡಿದರು. ಕನ್ನಡ ಮಾಧ್ಯಮದಲ್ಲಿ ಓದಿದವರಿಗೆ ಶೇಕಡ ಐದರಷ್ಟು ಒಳ ಮೀಸಲಾತಿಯನ್ನು ಕೊಡಬೇಕು ಅಂದಾಗ ಅದನ್ನು ಮಂತ್ರಿಮಂಡಲಕ್ಕೆ ತಂದು ಆಗ ಮಾಡಿಕೊಟ್ಟಂಥವರು ಇವರೇ ಆಗಿದ್ದರು. ಕನ್ನಡವನ್ನು ಬಳಸದೇ ಇರುವಂಥ ಅಧಿಕಾರಿಗಳ ವಿರುದ್ಧ ಏನು ಕ್ರಮ ತಗೊಳ್ಬೇಕು ಅಂತ ಸ್ಪಷ್ಟ ಇರಲಿಲ್ಲ. ಅದನ್ನು ಗಮನಕ್ಕೆ ತಂದಾಗ ಅದನ್ನೇ ಒಂದು ಕಾನೂನನ್ನು ಮಾಡಿ ಕೆ ಸಿ ಎಸ್ ಆರ್ ಪ್ರಕಾರ ಅವರಿಗೆ ಕ್ರಮ ತಗೊಳ್ಳೋವಂಥದ್ದನ್ನು ಮಾಡಿದರು. ಹೀಗೆ ಅನೇಕ ಕೆಲಸಗಳನ್ನು ಅವರು ಇಂಗ್ಲೀಷ್ ಮತ್ತು ಕನ್ನಡ ಎಲ್ಲ ಎರಡೂ ಭಾಷೆಗಳಲ್ಲಿ ಪ್ರಬುದ್ಧತೆ ಇತ್ತು. ವಾಸ್ತವವಾಗಿ ಕನ್ನಡ ಪರವಾದಂಥ ಅನೇಕ ಕಾನೂನಾತ್ಮಕ ಕೆಲಸಗಳು SM KRISHNA ಅವರ ಕಾಲದಲ್ಲಿ ಆಗಿದ್ದು, ನನಗೆ ಬಹಳ ಹತ್ತಿರದವರಾಗಿದ್ದರು. ನನ್ನನ್ನು ಬಹಳ ಪ್ರೀತಿ ವಿಶ್ವಾಸದಿಂದ ಕಂಡುಕೊಂಡಿದ್ದರು ಅವರು. ಅವರ ನಿಧನದಿಂದ ಕರ್ನಾಟಕದ ಒಂದು ನುಡಿನೈತಿಕತೆಯ ನೇತಾರನನ್ನು ನಾವು ಕಳ್ಕೊಂಡಾಗಿದೆ. ಅದಕ್ಕಾಗಿ ನಾನು ಶ್ರದ್ಧಾಂಜಲಿಯನ್ನು ಅರ್ಪಿಸ್ತೀನಿ.
ನಾನು ವಿಧಾನಸೌಧ ಸಚಿವಾಲಯದಲ್ಲಿ ಇದ್ದಾಗ ಕೆಲಸ ಬಿಟ್ಬಿಟ್ಟಿದ್ದೆ ರಾಜಕೀಯ ಮಾಡೋಕ್ಕೋಗಿ. ನನ್ನ ಪೂಜ್ಯ ಗುರುಗಳಾದಂಥ ಶಿವಣ್ಣವರು ಅವ್ರ ಬ್ರದರು ಕರ್ಕೊಂಡು ಬಂದಿದ್ದರು. ಅವಾಗಲೇ ನಾನು ಒಕ್ಕಲ್ ಸಂಘ ವೈಸ್ ಪ್ರೆಸಿಡೆಂಟ್ ಆಗಿದ್ದೆ. ನನ್ನ ವಿಚಾರ ಪ್ರೊಫೆಸರ್ ಹೇಳಿದ ತಕ್ಷಣವೇ ನನಗೆ CONGRESS ನಿಂದ ಪದವೀಧರ ಕ್ಷೇತ್ರದಲ್ಲಿ, ಶಿಕ್ಷಕರ ಕ್ಷೇತ್ರ ಎರಡರಲ್ಲೂ ನೋ ಮೋರ್ ಕ್ಯಾಂಡಿಡೇಟ್ ಅಂತ, ಈ ಥರ ಕ್ಯಾಂಡಿಡೇಟ್ ಇಲ್ಲವೇ ಇಲ್ಲ ಅಂತ ಬರ್ಕೊಟ್ಟಿದ್ರು. ಇವತ್ತು ನಮ್ಮ ರಾಜ್ಯಕ್ಕೆ ಅಲ್ಲ, ಇಡೀ ರಾಷ್ಟ್ರಕ್ಕೆ ನಷ್ಟ ಆಗಿದೆ. ಜಾತ್ಯತೀತ ಅಜಾತಶತ್ರು ನಾಯಕರು, I T B ಟಿಯನ್ನು ನಮ್ಮ ಬೆಂಗಳೂರಿಗೆ ತಂದಂಥವ್ರು, ವಿಕಾಸಸೌಧವನ್ನು ನಿರ್ಮಾಣ ಮಾಡಿದಂಥವ್ರು, ನೀರಾವರಿ ಯೋಜನೆಗಳನ್ನು ಜಾರಿಗೆ ತಂದಂಥವ್ರು. ನಿಜವಾಗಲೂ ಈ ಸಮಾಜಕ್ಕೆ, ಬರೀ ಜಾತಿಗಲ್ಲ, ಇಡೀ ಕರ್ನಾಟಕ ಇಂಡಿಯಾಕ್ಕೆ ತುಂಬ ನಷ್ಟ ಆಗಿದೆ. ಫಾರಿನ್ ಅಫೇರ್ಸ್ ಮಿನಿಸ್ಟರ್ ಆಗಿದ್ದರು. ಇವರು ಒಂದೇ ಒಂದು ಬಾಕಿ ಇದ್ದಿದ್ದು ರಾಜ್ಯಸಭಾ ಮೆಂಬರ್ ಆಗಿದ್ದರು, ಲೋಕಸಭಾ ಸದಸ್ಯರಾಗಿದ್ದರು.
M L C ಆಗಿದ್ದರು, ವಿಧಾನಸಭಾ ಸದಸ್ಯರಾಗಿದ್ದರು, ಸ್ಪೀಕರ್ ಆಗಿದ್ದರು. ಇವರು ಇಂಥ ಎಲ್ಲ ಅರ್ಹತೆಯನ್ನು ಹೊಂದಿದ್ದಂಥವರು ಈ ರಾಷ್ಟ್ರಪತಿ ಆಗಬೇಕಾಗಿತ್ತು ಅಂತೇಳಿ ನನಗೆ ಇವತ್ತು ಸಹ ನೋವಿದೆ. ಅವರ ಆತ್ಮಕ್ಕೆ ಶಾಂತಿಯನ್ನು ಭಗವಂತ ಕೊಡಲಿ ಅಂತೇಳಿ ನಿಮ್ಮ ಮುಖಾಂತರ ಪ್ರಾರ್ಥನೆ ಮಾಡ್ತೇನೆ.
SM KRISHNA ಮತ್ತು ನಮ್ಮ ಸಂಬಂಧ ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳ ಕಾಲದ್ದು. ನಾನು ಸಿದ್ಧಾರ್ಥ ಅವರಿಗೆ ಭಾಳ ಆತ್ಮೀಯನಾಗಿದ್ದೆ. ಅವ್ರ ಮನೆಗೆ ಬಂದಾಗ ಮತ್ತು ಬೆಂಗಳೂರಿಗೆ ಬಂದಾಗ ಅವರನ್ನು ನಾವು ಭೇಟಿ ಮಾಡ್ತಿದ್ದೆವು. ಇವತ್ತು SM KRISHNA ಒಬ್ಬ ಮತ್ಸದ್ದಿ ರಾಜಕಾರಣಿ, ಬಹುಶಃ ದೇಶ ಕಂಡ ಅತ್ಯಂತ ಉತ್ತಮ ರಾಜಕಾರಣಿ ಅಂತ ಹೇಳ್ಬೋದು. ಭಾರತ ದೇಶದಲ್ಲಿ ಉದ್ಯೋಗ ಸೃಷ್ಟಿಗೋಸ್ಕರ ನೆಹರೂರವ್ರು ಬಿಟ್ಟರೆ ಎರಡನೇ ಸ್ಥಾನ SM KRISHNA ಅವ್ರಿಗೆ ಬರ್ತದೆ. ಇವತ್ತು ಲಕ್ಷಾಂತರ ಜನರಿಗೆ ಮಾಹಿತಿ ತಂತ್ರಜ್ಞಾನ ಅಭಿವೃದ್ಧಿ ಮಾಡುವ ಮುಖಾಂತರ ನಮ್ಮ ದೇಶದ ಯುವಕರು, ಯುವತಿಯರು ಪ್ರಪಂಚದ ಮೂಲೆ ಮೂಲೆಗಳಲ್ಲಿ ಇವತ್ತೇನಾದರೂ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಅದಕ್ಕೆ ಕಾರಣ SM KRISHNAರವರು. ಇವತ್ತು ಭಾಳಷ್ಟು ಜನರಿಗೆ ಉದ್ಯೋಗ ಕೊಡೋದ್ರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಅವರ ರಾಜಕೀಯ ಜೀವನದಲ್ಲಿ ಯಾರಿಗೂ ನೋವಾಗೋ ರೀತಿಯಲ್ಲಿ ನಡ್ಕೊಂಡಿಲ್ಲ. ಏನಾದರೂ ಸಣ್ಣ ಪುಟ್ಟ ಚರ್ಚೆಗಳಾದಾಗ ತಪ್ಪಾಯಿತು ಅಂತ ಕಳಿಸಿದ್ರೆ ಇಮಿಡಿಯೇಟಾಗಿ ಕ್ಷಮೆ ಕೇಳುವಂಥ ಒಂದು ಪ್ರವೃತ್ತಿಯನ್ನು ಮೈಗೂಡಿಸ್ಕೊಂಡಿದ್ರು. ಅವರೊಬ್ಬ ಮಾದರಿ ರಾಜಕಾರಣಿ. ಅವರನ್ನು ನಾವು ಕಳ್ಕೊಂಡಿರ್ತಕ್ಕಂಥದ್ದು ಅವರು ಅವ್ರಿಗೆ ಕುಟುಂಬದವ್ರಿಗೆ ಮಾತ್ರ ಅಲ್ಲ, ಇಡೀ ರಾಜ್ಯಕ್ಕೆ, ದೇಶಕ್ಕೆ ತುಂಬಲಾರದಂಥ ಒಂದು ನಷ್ಟ ಆಗಿದೆ. ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ. ಹಾಗೆಯೇ ಅವ್ರ ಕುಟುಂಬದವ್ರಿಗೆ ಎಲ್ರಿಗೂ ಆ ದುಃಖವನ್ನು ಭರಿಸ್ತಕ್ಕಂಥ ಒಂದು ಶಕ್ತಿಯನ್ನು ಶಕ್ತಿಯನ್ನು ಎಲ್ಲ ಧರ್ಮದೇವತೆಗಳು ಕರುಣಿಸಲಿ ಅಂಥೇಳಿ ನಾನು ಪ್ರಾರ್ಥನೆ ಮಾಡಿ.
ಬಹುಶಃ ಕನ್ನಡ ಚಳುವಳಿಯಲ್ಲಿ SM KRISHNA ಕಾಲದಲ್ಲಿ ಎಲ್ಲ ಕನ್ನಡ ಚಳುವಳಿಗಳು ಭಾರಿ ಎತ್ತರಕ್ಕೆ ಬೆಳೆದಂಥ ದಿನಗಳು. ಬಹುಶಃ ಆವತ್ತಿನ ಎರಡು ಸಾವಿರದ ನಾಲ್ಕರ ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ದೊಡ್ಡ ಕಾವೇರಿ ಇಶ್ಯೂ, ಒಂದು ಕಡೆ ಕಾವೇರಿ, ಮತ್ತೊಂದು ಕಡೆ ಡಾಕ್ಟರ್ ರಾಜ್ಕುಮಾರ್ ಅವರ ಅಪಹರಣ, ಮತ್ತೊಂದು ಕಡೆ ನಾಗಪ್ಪನವರ ಹತ್ಯೆ, ಇಂಥ ಎಲ್ಲ ವಿಚಾರಗಳು ಭುಗಿಲೆದ್ದು ನಿಂತಾಗ ಅದನ್ನು ಎಷ್ಟರ ಮಟ್ಟಿಗೆ ನಿಭಾಯಿಸಿ ನಿಂತವರು SM KRISHNA ಅವರು. ಬಹುಶಃ ಆ ಸಂದರ್ಭದಲ್ಲಿ ಬೇರೆ ಯಾರಾದರೂ ಹಾಗಿದ್ದರೆ ಸಾಧ್ಯ ಆಗ್ತಿರಲಿಲ್ಲ. ನಾವು ಅನೇಕ ಚಳುವಳಿಯ ಸಂದರ್ಭದಲ್ಲಿ, ಕಾವೇರಿ ಸಂದರ್ಭದಲ್ಲಿ ನಮ್ಮನ್ನು, ನಾನು ಯಾವಾಗಲೂ SM KRISHNA ಅವ್ರಿಗೆ ಹೇಳ್ತಾ ಇದ್ದೆ, ಬೆಂಗಳೂರು ಜೈಲಿಗೆ, ಬೆಳಗಾಂ ಜೈಲಿಗೆ, ಬಳ್ಳಾರಿ ಜೈಲಿಗೆ ಎಲ್ಲ ಕಳಿಸ್ಬಿಟ್ಟಿದ್ದೀರಿ, ಒಮ್ಮೆ ನನ್ನ ಅಂಡಮಾನ್ ಜೈಲಿಗೂ ಕಳಿಸ್ಬಿಡಿ ಅಂತ ಹೇಳಿ ತಮಾಷೆಗೆ SM KRISHNA ಅವ್ರ ಜೊತೆಲಿ ಮಾತಾಡ್ತಾ ಇದ್ದೆ.
ಆದರೆ ಬಹುಶಃ ನಾನು ಕಂಡಂಥ ಮುಖ್ಯಮಂತ್ರಿಗಳಲ್ಲಿ ಯಾವುದೇ ದ್ವೇಷ, ರಾಗ, ಹಸಿವೆ ಯಾವುದೂ ಇಲ್ಲದೆ ಸ್ವಚ್ಛವಾದ ರಾಜಕಾರಣವನ್ನು ಮಾಡಿದಂಥವ್ರು SM KRISHNA ಅವರು. ಅಜಾತ ಶತ್ರು ಅಂತಾರಲ್ಲ, ಇವತ್ತು ಅಂಥ ಒಬ್ಬ ನಾಯಕನ್ನ, ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿಗಳನ್ನು, ಮಾಜಿ ರಾಜ್ಯಪಾಲರನ್ನ, ಮಾಜಿ ಕೇಂದ್ರ ಸಚಿವರನ್ನ ಕಳ್ಕೊಂಡು ಕರ್ನಾಟಕ ಎಲ್ಲೋ ಒಂದು ಕಡೆ ದೊಡ್ಡ ನಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಒಂದು ಕಡೆ ಕಾವೇರಿಯ ಇಶ್ಯೂ, ಇನ್ನೊಂದು ಕಡೆ ರಾಜ್ಕುಮಾರ್ ಅಪಹರಣ, ಭಾರಿ ದೊಡ್ಡ ಆ ದಿನಗಳು. ಹಾಗಾಗಿ ಅಂಥವೆಲ್ಲವನ್ನು ನಿಭಾಯಿಸಿ ಅಧಿಕಾರವನ್ನು ನಡೆಸಿದಂಥವರು SM KRISHNA ಅವರು. ಹಾಗಾಗಿ ಯಾರನ್ನೂ ಸಹ ಯಾವತ್ತೂ ದ್ವೇಷ ಮಾಡ್ತಿರಲಿಲ್ಲ. ಎಂಥದೇ ಇದ್ದಿದ್ರೂ ಕೆಲ ಕೆಲವೇ ಕ್ಷಣ ಅಷ್ಟೇ, ಎಲ್ಲರನ್ನ ಪ್ರೀತಿಯಿಂದ ಅಭಿಮಾನದಿಂದ ನಾವೆಲ್ಲ ಆವತ್ತಿನ ಕಾಲಕ್ಕೆ ತುಂಬ ಟೀಕೆ ಮಾಡಿದ್ರು, ನಮ್ಮನ್ನೆಲ್ಲ ಜೈಲಲ್ಲಿ ತೊಗೊಂಡೋಗಿ ಇಟ್ಟರು, ನಮ್ಮಲ್ಲೇ ಕೇಸ್ಗಳು ಹಾಕಿರೂ ಸಹ ಅಷ್ಟೇ ಬೇಗ ನಮ್ಮನ್ನೆಲ್ಲ ಕರೆಸ್ಕೊಂಡು ಮಾತಾಡಿ ಆ ಸಮಸ್ಯೆಗೆ ಒಂದು ಪರಿಹಾರವನ್ನು ಹುಡುಕುವ ಕೆಲಸವನ್ನು ಭಾರಿ ಚೆನ್ನಾಗಿ ಮಾಡ್ತಾಯಿದ್ರು. ಹಾಗಾಗಿ ಬಹುಶಃ ನಾನು ಕಂಡ ಮುಖ್ಯಮಂತ್ರಿಯಲ್ಲಿ ಕರ್ನಾಟಕ ಇತಿಹಾಸ, ಆರ್ಥಿಕ ನೀತಿ ಮತ್ತು ಸಮಸ್ಯೆಗಳಿಗೆ ಭಾರಿ ಸಲೀಸಾಗಿ ಪರಿಹಾರವನ್ನು ಯಾರಾದರೂ ಕೊಟ್ಟಿದ್ದರೆ ಅದು SM KRISHNA ಅವರು.